ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ashwini Jain. Welcome to our channel ಕನಸುಗಳ ಅಕ್ಷರಧಾರೆ. ಇದು ಅಕ್ಷರಗಳ ಆಲಾಪ. ಕಥೆಯನ್ನು ಪ್ರಾರಂಭ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ದಯವಿಟ್ಟು ಕಥೆಯನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈ ಧಾರಾವಾಹಿಯ ಹಿಂದಿನ ಅಧ್ಯಾಯವನ್ನು ಕೇಳಿ ನೀವೆಲ್ಲ ಇಷ್ಟಪಟ್ಟಿದ್ದೀರಿ ಎಂದು ಭಾವಿಸುತ್ತೇನೆ. ಈಗ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಕಥೆಯ ಶೀರ್ಷಿಕೆ ಈ ಜೀವ ನಿನಗಾಗಿ, ಅಧ್ಯಾಯ-8. ಕಾಲ ಯಾರ ಅಪ್ಪಣೆಯನ್ನು ಕೇಳದು. ಕಾಲವನ್ನು ತಡೆಯೋರು ಯಾರೂ ಇಲ್ಲ. ದಿನಗಳು ಕ್ಷಣಗಳಂತೆ ಕಳೆಯುತ್ತವೆ. ಕೃತಿ ಬೆಂಗಳೂರಿಗೆ ಬಂದು ಅದಾಗಲೇ 8 ತಿಂಗಳು ಆಗಿದ್ದವು. ಅವರ ಸಾರ್ಥಕ್ ವೆಂಚರ್ಸ್ನ ಕನಸಿನ ಪ್ರಾಜೆಕ್ಟ್ ಈಗ ಮುಗಿದಿದೆ. ಬೆಂಗಳೂರಿನ ನಗರದಲ್ಲಿ ಸುಸಜ್ಜಿತವಾದ ಆಧುನಿಕವಾದ ಎಲ್ಲ ಸೌಕರ್ಯಗಳೂ ಒಂದೇ ಸೂರಿನಡಿ ಲಭ್ಯವಾಗುವ ಹೈಟೆಕ್ ಹಾಸ್ಪಿಟಲ್ ಒಂದು ಬಡವರ ಕೈಗೆಟಕುವ ದರದಲ್ಲಿ ಸೇವೆ ಸಲ್ಲಿಸಲು ಸಿದ್ಧವಾಗಿ ತಲೆಯೆತ್ತಿ ನಿಂತಿದೆ. ಕಡು ಬಡವರಿಗೆ ಉಚಿತ ಸೇವೆ ಮಾಡುವ ಕನಸು ಹೊತ್ತು ನಿಂತಿದೆ. ಹೆಸರಿಗೆ ತಕ್ಕಂತೆ ಅಲ್ಲಿ ನೀಡುವ ಸೇವೆಗಳು ಹೈಟೆಕ್, ಆದರೆ ಅದರ ಸೇವಾ ಶುಲ್ಕ ಅತೀ ಅಗ್ಗದ್ದು. ಇದು ಬಡವರ ಸೇವೆಗೆಂದೇ ನಿರ್ಮಾಣ ಹೊಂದಿದ ಕಟ್ಟಡ. ಇದೇ ಸಾರ್ಥಕ್ ವೆಂಚರ್ಸ್ನ ಕನಸು. ಇದೇ ಸಾರ್ಥಕ್ ವೆಂಚರ್ಸ್ನ ಕನಸಿನ ಕೂಸು. ಅಂದು ಸಾರ್ಥಕ್ ವೆಂಚರ್ಸ್ ಸಂಸ್ಥೆಯಿಂದ ಬಡವರಿಗಾಗಿ ಅವರ ಆಸರೆಗಾಗಿ ತಲೆ ಎತ್ತಿ ನಿಂತ ಹೈಟೆಕ್ ಹಾಸ್ಪಿಟಲ್ನ ಉದ್ಘಾಟನಾ ಸಮಾರಂಭ. 5 ಅಂತಸ್ತಿನ ಕಟ್ಟಡ ಮದುವಣಗಿತ್ತಿಯಂತೆ ಸಿಂಗಾರಗೊಂಡು ತಯಾರಾಗಿ ನಿಂತಿತು. ಎಲ್ಲೆಲ್ಲೂ ಸಡಗರ ಸಂಭ್ರಮ ಮುಗಿಲು ಮುಟ್ಟಿತ್ತು. ಮುಂಬೈಯಿಂದ ಕೃತಿಯ ಕುಟುಂಬ ಹಾಗೂ ಇಡೀ ಸಾರ್ಥಕ್ ವೆಂಚರ್ಸ್ನ ಎಲ್ಲ ಸ್ಟಾಫ್ ಹಾಗೂ ಅವರ ಕುಟುಂಬ ಈ ಸಂಭ್ರಮದಲ್ಲಿ ಭಾಗಿಯಾಗಲು ಮುಂಬೈಯಿಂದ ಬೆಂಗಳೂರಿನತ್ತ ಮುಖ ಮಾಡಿತ್ತು. ಎಲ್ಲರೂ ಇದು ತಮ್ಮದೇ ಕುಟುಂಬದ ಸಂಭ್ರಮದ ಕಾರ್ಯಕ್ರಮ ಎನ್ನುವಷ್ಟು ಸಡಗರದಿಂದ ತಯಾರಾಗಿ ಕೆಲಸದಲ್ಲಿ ತೊಡಗಿದ್ದಾರೆ. 8 ತಿಂಗಳ ನಂತರ ಮಗಳನ್ನು ನೋಡುವ ಸಂಭ್ರಮ ಕೃತಿ ತಂದೆಗೆ, ಹಾಗೆ ತನ್ನ ಪ್ರೇಮ ದೇವತೆಯನ್ನು ಕಾಣುವ ತವಕ ಸಾಂತ್ವನ್ಗೆ. ಕಣ್ಣಲ್ಲಿ ಕಾತುರವನ್ನು ತುಂಬಿಕೊಂಡೇ ಮುಂಬೈಯಿಂದ ಬೆಂಗಳೂರಿಗೆ ಹಾರಿ ಬಂದಿದ್ದ ಸಾಂತ್ವನ್, ಕೃತಿಯ ಹ್ಯಾಂಡ್ಸಮ್. ಕೆಲಸದ ಒತ್ತಡದಲ್ಲಿ ಕೃತಿ ತನ್ನವರನ್ನು ಎದುರುಗೊಳ್ಳಲು ಏರ್ಪೋರ್ಟ್ಗೆ ಹೋಗಿರಲಿಲ್ಲ. ಆದ್ದರಿಂದ ಅವಳ ಮೇಲಿನ ಹುಸಿಮುನಿಸಿನಿಂದ ಬಂದ ಇಬ್ಬರು ವ್ಯಕ್ತಿಗಳು ಕಳೆದೆಂಟು ತಿಂಗಳುಗಳ ನಂತರ ನೋಡುತ್ತಿರುವ ತಮ್ಮ ಪ್ರೀತಿಯ ಕೃತಿಯನ್ನು ನೋಡುತ್ತಾ ಜಗದ ಪರಿವೇ ಇಲ್ಲದೆ ಸುಮ್ಮನೆ ನಿಂತು ಬಿಟ್ಟರು. ಅವರನ್ನು ನೋಡಿದ ಕೃತಿಯ ಪರಿಸ್ಥಿತಿಯೂ ಇದಕ್ಕೆ ಹೊರತಾಗಿರಲಿಲ್ಲ. ಸಂತೆಯಲ್ಲೋ ಜಾತ್ರೆಯಲ್ಲೋ ಕಳೆದುಕೊಂಡ ಮಗು ಕೆಲ ದಿನಗಳ ನಂತರ ತನ್ನವರನ್ನು ಕಂಡಂತೆ, ಕರು ಒಂದು ಹಲವು ದಿನಗಳ ನಂತರ ತನ್ನ ತಾಯಿ ಹಸುವನ್ನು ಕಂಡಂತೆ ತನ್ನ ತಂದೆಯನ್ನು ನೋಡಿ ಖುಷಿಯಿಂದ ಅವಳು ಎಲ್ಲಿರುವಳು ಎಂಬ ಅರಿವೂ ಇಲ್ಲದೆ ಪುಟ್ಟ ಮಗುವಿನಂತೆ ಓಡಿ ಹೋಗಿ ತನ್ನ ತಂದೆಯನ್ನು ಅಪ್ಪಿಕೊಂಡು ಅವರ ತೋಳ ತೆಕ್ಕೆಯಲ್ಲಿ ಚಿಕ್ಕ ಮಗುವಾದಳು.
ಅವರಿಗೂ ಅಷ್ಟೇ ಸಂಭ್ರಮ. ಆಪ್ತತೆಯಿಂದ ಅವಳ ತಲೆ ನೇವರಿಸಿ, ನೆತ್ತಿ ಚುಂಬಿಸಿ, ಮಗಳನ್ನು ಪುಟ್ಟ ಮಗುವಿನಂತೆ ಮುದ್ದಿಸಿ ಸಂಭ್ರಮಿಸಿದರು. ಹೆತ್ತವರಿಗೆ ಮಕ್ಕಳ ಸಾಧನೆ ನೋಡುವುದಕ್ಕಿಂತ ಬೇರೊಂದು ಸಂಭ್ರಮವಿಲ್ಲ. ಹಣವೆಂಬ ಮಾಯೆಯ ಸುಳಿಯಲ್ಲಿ ಸಿಲುಕಿ ಹಣಗಳಿಕೆಯೇ ತಮ್ಮ ಮೂಲ ಉದ್ದೇಶ ಮಾಡಿಕೊಂಡು ಹಣವೆಂಬ ಬಿಸಿಲ್ಗುದುರೆಯ ಬೆನ್ನಟ್ಟಿ ಹೋಗುವ ಯುವಜನಾಂಗದ ಮಧ್ಯದಲ್ಲಿ ಸಣ್ಣ ವಯಸ್ಸಿನಲ್ಲಿಯೇ ಸಮಾಜಕ್ಕೆ ಏನಾದರೂ ಒಳ್ಳೆಯದು ಮಾಡಬೇಕು ಎಂಬ ಧ್ಯೇಯ ಹೊತ್ತು ಅದೇ ನಿಟ್ಟಿನಲ್ಲಿ ಹಗಲು ರಾತ್ರಿ ಎನ್ನದೆ ತನ್ನದೇ ಕೆಲಸದಲ್ಲಿ ತೊಡಗಿಸಿಕೊಂಡ ತಮ್ಮ ಮಗಳ ಬಗ್ಗೆ ಗರ್ವ ಆ ಹೆತ್ತ ಜೀವಕ್ಕೆ. ಈ ಸಂದರ್ಭದಲ್ಲಿ ಅವರ ಕುಟುಂಬದ ನೆನಪು ಅವರಿಗೆ ಕಾಡದಿರಲಿಲ್ಲ. ಸಂಭ್ರಮದ ತಂದೆಯ ಮುಖ ಕ್ಷಣದಲ್ಲೇ ಕಳೆಗಟ್ಟಿದ್ದರ ಕಾರಣ ಅವಳೇನೂ ಅರಿಯದವಳಲ್ಲ. ಯಾಕೆಂದರೆ ಆ ನೋವು ಅವಳನ್ನು ಕೂಡ ಪ್ರತಿಕ್ಷಣ ಬಾಧಿಸಿದ್ದೇ. ತನ್ನ ತಂದೆಯ ಕೈಯನ್ನು ನಿಧಾನಕ್ಕೆ ಅಮುಕಿ ದೈನ್ಯತೆಯಿಂದ ಅವರ ಮುಖ ನೋಡಿದಳು. ಮಗಳ ಕಳೆಗುಂದಿದ ಮುಖ ಹಾಗೂ ಇನ್ನೇನು ಹೊರಬರಲು ಹವಣಿಸುತ್ತಿರುವ ತುಂಬಿದ ಅವಳ ಕಣ್ಣಂಚಿನ ಕಣ್ಣೀರು ಕಂಡು ಅವರ ಮನ ಸಂಕಟಪಟ್ಟಿತು. ಮಗಳಿಗಾಗಿ ಮುಖದಲ್ಲಿ ನಗು ಹೊತ್ತು ವಾತಾವರಣ ತಿಳಿಗೊಳಿಸಲು, ಅವಳ ಚಿತ್ತ ಬದಲಿಸಲು ತಮ್ಮ ಪಕ್ಕದಲ್ಲೇ ನಿಂತು ಮುಖದಲ್ಲಿ ಹುಸಿಮುನಿಸು ಎಂಬ ಮುಖವಾಡ ಧರಿಸಿ ಇವರತ್ತಲೇ ನೋಡುತ್ತಾ ನಿಂತಿದ್ದ ಸಾಂತ್ವನ್ ಕಡೆ ನೋಡಿ ಮಗಳ ಕಿವಿಯಲ್ಲಿ, ನಿನ್ನ ಹ್ಯಾಂಡ್ಸಮ್ಗೆ ಕೋಪ ಬಂದಿದೆ ಮಗಳೇ, ಕೋಪ ಹೆಚ್ಚಾಗಿ ಸ್ಫೋಟಗೊಳ್ಳುವ ಮೊದಲೇ ಶಾಂತಗೊಳಿಸು ಎಂದು ಉಸುರಿ ಮೆಲುನಕ್ಕು ಒಳಹೋದರು. ಮಕ್ಕಳ ಖುಷಿಗಿಂತ ಹೆಚ್ಚಿನದ್ದು ಏನಿದೆ ಹೆತ್ತವರ ಪಾಲಿಗೆ? ಅವಳೂ ನಕ್ಕು ಸಾಂತ್ವನ್ ಕಡೆ ಬಂದು ಅವನನ್ನು ಮಾತನಾಡಿಸುವ ಪ್ರಯತ್ನ ಮಾಡಿದಳು. ಆದರೆ ಅವನ ಕೋಪವೂ ನ್ಯಾಯವಾದದ್ದೇ ಅಲ್ಲವೇ? ಕಳೆದೆಂಟು ತಿಂಗಳುಗಳಿಂದ ಅವಳಾಗಿಯೇ ಅವನಿಗೆ ಒಮ್ಮೆಯೂ ಕರೆ ಮಾಡಿದ್ದಿಲ್ಲ. ಇಂದು ಅವನನ್ನು ಎದುರುಗೊಳ್ಳಲೂ ಸಹ ಹೋಗಿರಲಿಲ್ಲ. ಈಗಲೂ ಅವಳ ತಂದೆ ಅಲ್ಲಿಂದ ತೆರಳುವವರೆಗೂ ಅವನೆಡೆಗೆ ಅವಳಿಗೆ ಗಮನವೇ ಇರಲಿಲ್ಲ. ಇದೇ ಅವನ ಕೋಪಕ್ಕೆ ಬಹುದೊಡ್ಡ ಕಾರಣವಾಗಿತ್ತು. ಆದರೆ ಅವನ ಹುಸಿಮುನಿಸು ಅವಳಿಗೆ ತಿಳಿಯದ್ದೇನಲ್ಲ. ಹಾಗೆ ಅವಳ ಮುಂದೆ ಇವನ ಕೋಪ ಬಹಳ ಹೊತ್ತು ನಿಲ್ಲುವುದಲ್ಲ. ಅವನ ಕೋಪಕ್ಕಿರುವುದು ಕ್ಷಣಗಳ ಆಯಸ್ಸು ಅಷ್ಟೆ. ಅದು ತಿಳಿದಿದ್ದರೂ ಅವನದು ನಾಟಕದ ಕೋಪ. ಕೋಪದಲ್ಲಿಯೇ ಅವನದ್ದು ಮುದ್ದು ಮುದ್ದಾದ ಪ್ರೀತಿ. ತನ್ನವಳ ಕ್ಷಣಿಕ ನಿರ್ಲಕ್ಷ್ಯವನ್ನೂ ಅವ ಸಹಿಸನು. ಅದು ಅವಳಿಗೂ ಗೊತ್ತು. ಗೊತ್ತಿದ್ದೂ ಅವನಿಂದ ಅಂತರ ಕಾಯ್ದುಕೊಳ್ಳುವ ಶತಪ್ರಯತ್ನ ಅವಳದ್ದು. ಗಿಳಿ ಹಸಿರು ಬಣ್ಣದ ನೀಲಿ ಅಂಚಿನ ರೇಷ್ಮೆ ಸೀರೆ. ಸೀರೆಯ ತುಂಬ ಅಲ್ಲಲ್ಲಿ ಗೋಲ್ಡ್ ಕಲರ್ ಸಣ್ಣ ಸಣ್ಣ ಬುಟ್ಟಾಗಳು. ಸೀರೆಯ ಅಂಚಿನಲ್ಲೂ ಆನೆಯ ಗೋಲ್ಡ್ ಕಲರಿನ ಸಾಲು ಚಿತ್ರಗಳು. ಅದಕ್ಕೆ ತಕ್ಕ ಮ್ಯಾಚಿಂಗ್ ನೀಲಿ ಬಣ್ಣದ ಬ್ಲೌಸ್. ಅದರಲ್ಲಿ ಗೋಲ್ಡ್ ಕಲರಿನ ಆನೆಯ ಚಿತ್ತಾರಗಳು. ಕತ್ತಲ್ಲಿ ಒಂದು ಚಿಕ್ಕದು ಮತ್ತೊಂದು ದೊಡ್ಡದು ನೆಕ್ಲೆಸ್ಗಳು.
ನೆಕ್ಲೆಸ್ ಮ್ಯಾಚಿಂಗ್ ಕಿವಿ ಓಲೆ, ಬೈತಲೆ ಮಣಿ, ಮುಖಕ್ಕೆ ತೆಳು ಮೇಕಪ್, ತುಟಿಗೆ ತೆಳು ಲಿಪ್ಸ್ಟಿಕ್, ಕಣ್ಣಿಗೆ ತುಸು ಕಾಡಿಗೆ, ಇಷ್ಟೇ ಅವಳ ಅಲಂಕಾರ. ಯಾವಾಗಲೂ ಫ್ರೀ ಬಿಡುತ್ತಿದ್ದ ಅವಳ ಕೂದಲು ಇಂದು ಒಪ್ಪವಾಗಿ ಜಡೆ ಹೆಣೆದು ಹೂ ಮುಡಿದಿದೆ. ಮೊದಲೇ ಅಪ್ರತಿಮ ಸಹಜ ಸುಂದರಿ ಅವಳು. ಇನ್ನು ಇಷ್ಟೆಲ್ಲ ಅಲಂಕಾರ ಮಾಡಿ ಮದುವೆ ಹೆಣ್ಣಿನಂತೆ ಸಿಂಗರಿಸಿಕೊಂಡು ಮುದ್ದು ಮುದ್ದಾದ ಪುತ್ತಳಿ ಬೊಂಬೆಯಂತೆ ಬಂದು ನಿಂತರೆ ನಮ್ಮ ಹುಡುಗನ ಪಾಡೇನು? ವರ್ಷಗಳ ಹಿಂದೆ ಹೃದಯಕ್ಕೆ ಲಗ್ಗೆ ಇಟ್ಟವಳು ಇನ್ನೂ ಒಪ್ಪಿಗೆಯ ಮುದ್ರೆ ಒತ್ತದೆ ಪಾಪ ಬಡಪಾಯಿ ಹುಡುಗನನ್ನು ಗೋಳಾಡಿಸ್ತಾ ಇದ್ದಾಳೆ. ಅವಳ ಸೌಂದರ್ಯವನ್ನು ಸವಿಯಲು ಅವನ ಕಣ್ಣು ಸದಾ ಸಿದ್ಧ. ಅವಳನ್ನೇ ನೋಡುತ್ತಾ ಮೈಮರೆತವನ ಕೋಪ ಯಾವಾಗಲೋ ಇಳಿದು ಹೋಗಿತ್ತು. ಅವನ ಸ್ಥಿತಿ ಕಂಡು ಕೃತಿ ವಾಸ್ತವ ತಿಳಿದು ಸ್ವಲ್ಪ ಮುಜುಗರದಿಂದಲೇ ಮಾತನಾಡಿದಳು. ಅವಳ ಮಾತಿನಿಂದ ವಾಸ್ತವಕ್ಕೆ ಬಂದ ಅವನಿಗೂ ಅವಳ ಪರಿಸ್ಥಿತಿ ಗೊತ್ತು. ಅವನೆಂದೂ ಅವಳಿಗೆ ಮುಜುಗರ ಮಾಡನು. ಅವಳ ಮೇಲಿನ ಅವನ ಪ್ರೀತಿ ಹಾಗೂ ಕಾಳಜಿ ಅಪರಿಮಿತ. ಅವಳು ಸೌಂದರ್ಯದ ಖನಿ, ಚಿನ್ನದ ಪುತ್ತಳಿ, ದಂತದ ಬೊಂಬೆ. ಅವಳ ಸೌಂದರ್ಯ ಕಂಡು ಮೈ ಮರೆತ ಸಾಂತ್ವನ್ ಅವಳ ಬಳಿ ಬಂದು ಪಿಸುಧ್ವನಿಯಲ್ಲಿ, "Sweetie, you looking gorgeous. Normal ಆಗಿದ್ರೆ ನಿನ್ನ ನೋಡಿ ನನ್ನ ಹೃದಯ ಬಡಿತ ಏರುಪೇರು ಆಗುತ್ತೆ. ಇನ್ನು ನೀನು ಹೀಗೆ ಬ್ರೈಡ್ ಗೆಟಪ್ಪಲ್ಲಿ ನನ್ನ ಕಣ್ಣ ಮುಂದೆ ಬಂದರೆ ನನ್ನ ಹೃದಯದ ಗತಿ ಏನು ನೀನೇ ಹೇಳು. ಸ್ವಲ್ಪ ಕರುಣೆ ತೋರಿ ಎಂದು ಮಾದಕವಾಗಿ ಹೇಳಿ ಮೆಲುನಕ್ಕ. ಮಾತು ಮುಂದುವರಿಸಿದ ಸಾಂತ್ವನ್, 8 ವರ್ಷದಿಂದ ತುಂಬ ತಾಳ್ಮೆಯಿಂದ ಸಹನೆಯಿಂದ ನಿನ್ನ ಒಪ್ಪಿಗೆಗೆ ಕಾಯ್ತಾ ಇದ್ದೀನಿ ಸ್ವೀಟಿ. ಆ ವಿಷಯ ನಿನಗೂ ಗೊತ್ತು. ನಿನ್ನ ಒಂದು ಒಪ್ಪಿಗೆ ಇಲ್ಲದೆ ನಾನು ನನ್ನ ಹೆಜ್ಜೆ ಮುಂದೆ ಇಡೆನು. ಅದರ ಅರಿವೂ ನಿನಗಿದೆ. ಆದರೆ ಇವತ್ತಿನ ನಿನ್ನ ಅಲಂಕಾರ ನನ್ನ ಸಹನೆ ಪರೀಕ್ಷೆ ಮಾಡ್ತಾ ಇದೆ. ನನ್ನ ಹೃದಯ ಆದರೂ ಎಷ್ಟು ಅಂತ ಕಾಯ್ಬೇಕು ಹೇಳು. ನೀನು ಹೀಗೆ ನನ್ನ ಕಣ್ಣ ಮುಂದೆ ಓಡಾಡಿದರೆ ಇವತ್ತು ನಾನು ನಿನ್ನ ಒಪ್ಪಿಗೆಗೆ ಕಾಯೋದು ಅನುಮಾನವೇ ಎಂದು ನಕ್ಕು ಅಲ್ಲಿಂದ ಹೋದನು. ಅವನ ಮಾತಲ್ಲಿ ನೋಟದಲ್ಲಿ ಯಾವುದೇ ಕೆಟ್ಟ ಭಾವ ಇಲ್ಲದೆ ಅಲ್ಲಿ ಇದ್ದದ್ದು ನಿಷ್ಕಲ್ಮಶ ಪ್ರೀತಿ ಹಾಗೂ ಸ್ವಲ್ಪ ತುಂಟಾಟ ಎಂಬ ಅರಿವಿದ್ದ ಕೃತಿ ನಕ್ಕು ಸುಮ್ಮನಾದರೂ ಅವಳ ಮನ ಸಾಂತ್ವನ ಪರಿಸ್ಥಿತಿ ನೆನೆದು ಮರುಗಿತು. ಕಳೆದ 8 ವರ್ಷಗಳಿಂದ ಅವರ ಒಡನಾಟ, ಅವಳ ಉಸಿರಿನ ಏರುಪೇರಿನಿಂದ ಅವಳ ಮನ ತಿಳಿಯುವವ ಅವನು. ಅವಳ ಕಣ್ಣ ನೋಟವೇ ಅವನೊಟ್ಟಿಗಿನ ಸಂಭಾಷಣೆ. ಅವ ಅವಳಿಗೆ ಭೇಟಿಯಾದ ದಿನ ಅವಳ ಕಣ್ಣ ಮುಂದೆ ಹಾದು ಹೋಯಿತು. ಅಂದಿಗೂ ಇಂದಿಗೂ ಅವನಲ್ಲಿ ಯಾವ ಸಣ್ಣ ಬದಲಾವಣೆಯನ್ನೂ ಅವಳು ಕಾಣಳು. ಪರಿಚಯದ ಮೊದಲಿನ ಅವನ ನಡತೆ ಇಷ್ಟು ವರ್ಷಗಳ ಒಡನಾಟದ ನಂತರವೂ ಹಾಗೆಯೇ ಇದೆ. ಸಲಿಗೆ ಹೆಚ್ಚಾಯಿತು ಎಂದು ಅವನೆಂದೂ ತನ್ನ ಮಿತಿ ಮೀರಿದ್ದು ಇಲ್ಲ. ಅವನಿಂದಿಗೂ ಈ ಕ್ಷಣಕ್ಕೂ ಅವಳನ್ನೇ ಆರಾಧಿಸುತ್ತಾ ಇದ್ದರೂ ಪದೇ ಪದೇ ಅವಳಿಗೆ ಅದನ್ನೇ ಹೇಳಿ ಅಥವಾ ನಡತೆಯಲ್ಲಿ ಅವಳಿಗೆ ಎಂದೂ ಮುಜುಗರ ಮಾಡಿದ್ದಿಲ್ಲ.
ಮನದಲ್ಲಿ ಬೆಟ್ಟದಷ್ಟು ಪ್ರೀತಿಯನ್ನು ಹೊತ್ತು ಅವಳೊಂದಿಗೆ ಸ್ನೇಹದ ಗಡಿ ದಾಟದ ಪ್ರತಿಕ್ಷಣ ಅವಳ ಬೇಕು ಬೇಡಗಳನ್ನು ಅವಳ ತಿಳುವಳಿಕೆಗೆ ಬರುವ ಮುಂಚೆಯೇ ಈಡೇರಿಸುತ್ತಾನೆ. ಅದು ಅವಳಿಗೂ ಗೊತ್ತು. ಅವನ ಪ್ರೀತಿಯ ಆಳ ಅವಳು ಅರಿಯದೇನಲ್ಲ. ಆದರೂ ಅವನನ್ನು ಒಪ್ಪಿಕೊಳ್ಳಲು ಅವಳಿಗೆ ಆಗುತ್ತಿಲ್ಲ. ಅವನ ಸ್ನೇಹ ಅವಳಿಗೆ ಬೇಕು. ಆದರೆ ಬಾಳ ಸಂಗಾತಿಯಾಗಿ ಆಯ್ಕೆ ಮಾಡಲು ಅವಳ ಮನ ಇನ್ನೂ ಅವಳಿಗೆ ಸಹಕರಿಸುತ್ತಿಲ್ಲ. ಅವಳ ಬಗ್ಗೆ ತಿಳಿದ ಅವನೂ ಅವಳಿಗೆ ಒತ್ತಾಯ ಮಾಡನು. ಮೌನದಿ ಪ್ರೇಮಿಸಿ ಆರಾಧಿಸುವವನು ಅವನಾದರೆ ಅವನೊಲವಿನ ಆಳ ತಿಳಿದರೂ ಅವನೊಲವಲ್ಲಿ ಮಿಂದೇಳಲು ಇನ್ನೂ ತಯಾರಿಲ್ಲದವಳು ಅವಳು. ಹಾಸ್ಪಿಟಲ್ನ ಹೆಸರೇ ಇನ್ನೂ ಸಸ್ಪೆನ್ಸ್ ಆಗಿತ್ತು. ಅದರ ಬಗ್ಗೆ ಸಾರ್ಥಕ್ನಲ್ಲಿ ಸಾಕಷ್ಟು ಚರ್ಚೆಗಳು ಆಗಿದ್ದವು. ಆದರೂ ಅದು ಯಾರಿಗೂ ಗೊತ್ತಿರದ ವಿಷಯ. ಕೃತಿ ಹಾಗೂ ಸಾಂತ್ವನ್ ಪರಸ್ಪರ ಒಬ್ಬರಿಗೊಬ್ಬರು ಸರ್ಪ್ರೈಸ್ ಕೊಡೋ ಪ್ಲಾನ್ ಮಾಡಿದ್ದರು. ಯಾರ ಉಪಾಯ ಫಲಿಸುವುದು? ಯಾರು ಯಾರಿಗೆ ಏನು ಸರ್ಪ್ರೈಸ್ ಪ್ಲಾನ್ ಮಾಡಿದ್ದಾರೆ? ಅವರು ಕೊಡುವ ಸರ್ಪ್ರೈಸ್ ಅವರ ಪ್ರೀತಿ ಪಾತ್ರರಿಗೆ ಎಷ್ಟು ಖುಷಿ ಕೊಡುತ್ತದೆ? 8 ವರ್ಷಗಳ ಒಡನಾಟದಲ್ಲಿಯೂ ಕೃತಿ ಸಾಂತ್ವನ್ನ ಪ್ರೀತಿಯನ್ನು ಏಕೆ ಒಪ್ಪಿಕೊಳ್ಳಲು ಅವಳಿಗೆ ಆಗುತ್ತಿಲ್ಲ? ಎಲ್ಲವನ್ನು ತಿಳಿಯೋಣ ಮುಂದಿನ ಭಾಗದಲ್ಲಿ. ಕತೆ ಮುಂದುವರೆಯುವುದು. ಕಥೆಯನ್ನು ಕೇಳಿ ಲೈಕ್ ಕೊಟ್ಟು ಶೇರ್ ಮಾಡಿ ಕಮೆಂಟ್ ಮಾಡಿ ಪ್ರೋತ್ಸಾಹಿಸುತ್ತಿರುವ ಎಲ್ಲ ಸಾಹಿತ್ಯಾಭಿಮಾನಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಸದಾ ಹೀಗೇ ಇರಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯ ತಿಳಿಸಲು ಮರೆಯದಿರಿ. ನಿಮ್ಮ ಅಮೂಲ್ಯ ಅನಿಸಿಕೆ ಅಭಿಪ್ರಾಯಗಳೇ ನಮ್ಮ ಕತೆ ಬರೆಯಲು ಸ್ಫೂರ್ತಿ. ಧನ್ಯವಾದಗಳು.
ಕತೆಯ ಮುಂದಿನ ಭಾಗಕ್ಕಾಗಿ ಕಾಯ್ತಾ ಇರಿ. ಈ ಅಧ್ಯಾಯ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮತ್ತು ಕಮೆಂಟ್ ಮೂಲಕ ಪ್ರೋತ್ಸಾಹಿಸಿ. ಅಲ್ಲಿಯವರೆಗೂ ನನ್ನ ಇತರೆ ಕತೆಗಳನ್ನು ಕೇಳಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಕತೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಲು ಮರೆಯಬೇಡಿ. ಕೇಳ್ತಾ ಇರಿ ಕನಸುಗಳ ಅಕ್ಷರಧಾರೆ ಯೂಟ್ಯೂಬ್ ಚಾನಲ್. ಇದು ಕತೆಗಳ ಲೋಕ. ಧನ್ಯವಾದಗಳು.